ಯಾವಾಗ ಅರೆಸ್ಟ್ ಮಾಡ್ತೀರಿ? ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಆಗಿದೆ. ನಿನ್ನೆ ಇಷ್ಟೊತ್ತಿಗಾಗಲೇ ಎಫ್ ಐ ಆರ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ನಿನ್ನೆ ಇಷ್ಟೊತ್ತಿಗಾಗಲೇ ಅವರು ಸಹ ಚೆಲುವರಾಜ್ ಅವರು ಬಂದು ಜೀವ ಬೆದರಿಕೆ ಇದೆ ನನಗೆ, ಒಂದು ವೇಳೆ ನಾನೇನಾದರೂ ಸತ್ರೆ, ಅವ್ರು ನೇರ ನೇರವಾಗಿ ಈ ಪದವನ್ನು ಕೋಟ್ ಮಾಡಿದ್ರು, ಇಲ್ಲೇ ಇದೇ ಸ್ಥಳದಲ್ಲಿ ಕುತ್ಕೊಂಡು ಅವ್ರು ಹೇಳಿದ್ರು, ನಾನೇನಾದರೂ ನನ್ನ ಪ್ರಾಣ ಹೋದ್ರೆ ನಾನು ಸತ್ರೆ ಅದಕ್ಕೆ ನೇರವಾಗಿರ್ತಕ್ಕಂಥ ಕಾರಣ ಮುನಿರತ್ನ ಅವರು ಅನ್ನುವಂಥ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸೊ ಯಾವಾಗ ಅರೆಸ್ಟ್ ಮಾಡ್ತೀರಿ? ಇಪ್ಪತ್ನಾಲ್ಕು ಗಂಟೆ ಆಗಿದೆ ಅಂತ.
ಖಂಡಿತ ನಿಮ್ಮ ಬಿ ಟಿ ವಿನಲ್ಲೇ ನೋಡಿದಾಗೆ ಅವರ ಮನೆಯೆಲ್ಲ ಮಾಜರ್ ಮಾಡ್ತಾ ಇದ್ದಾರೆ, ತಲಾಶ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ನಿಮ್ಮ ಸುದ್ದಿ ವಾಹಿನಿಯಲ್ಲಿ ನಾನು ನೋಡ್ಪಟ್ಟೆ. ಖಂಡಿತವಾಗ್ಲು, ಯಾಕೆಂತಂದ್ರೆ ಈ ಒಂದು ಪ್ರಕರಣ ಇದೆಯಲ್ಲ, ಇವರು ನಿನ್ನೆ ಮಾತಾಡಿರ್ತಕ್ಕಂಥ ಪ್ರಕರಣ, ನೀವು ಆ ಬೀಪ್ ಅಂತ ಹಾಕ್ಬಾರ್ದಿತ್ತು. ಯಾಕೆಂತಂದ್ರೆ ನೀವು ಸುದ್ದಿ ಪ್ರಸಾರ ಮಾಡೋದ್ರಲ್ಲಿ ಕೆಲವೊಂದು ಸೂಕ್ಷ್ಮತೆಯಿಂದ ಬೀಪ್ ಹಾಕಿದ್ದೀರಾ, ಅದು ನಿಮ್ಮ ಕರ್ತವ್ಯ ಕೂಡ.
ಹ್ಮ್ ಎಸ್,
ಆದ್ರೆ ಜನಗಳಿಗೆ ಗೊತ್ತಾಗ್ಬೇಕು, ಒಬ್ಬ ಜನಪ್ರತಿನಿಧಿ ಆದವನು ಒಂದು ತಾಯಿನ ಅಡ ಇಡುವಂತ ಪದವನ್ನು ಬಳಸ್ತಾರೆ.
ಅದು ಪಬ್ಲಿಕ್ ಡೊಮೇನ್ ಅಲ್ಲಿ ಇದೆ ಸರ್, ಸಾಮಾಜಿಕ ಜಾಲತಾಣಗಳಲ್ಲಿ ವಿತೌಟ್ ಬೀಪ್ ಇರೋದಿದೆ.
ಹೌದೌದು. ಆಮೇಲೆ ಆ ಜಾತಿ, ಒಕ್ಕಲಿಗ ಸಮುದಾಯ ಅಂತಂದ್ರೆ ಇಡೀ ನಾಡಿಗೆ ಅನ್ನ ಹಾಕುವಂತ ರೈತ ಸಮುದಾಯ. ಆ ತಾಯಂದ್ರನ್ನ ಮಂಚಕ್ಕೆ ಕರಿತಾನೆ ಈ ಮನುಷ್ಯ ಅಂತಂದ್ರೆ ಯಾವ ರೀತಿಯಾದಂತಹ ವಿಕೃತಿಯನ್ನ ಹೊಂದಿದ್ದಾನೆ. ಅತಿ ಶೋಷಿತ ವರ್ಗ, ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಆ ಅದಕ್ಕೆ ಅದ್ರದೇ ಅವರ ಹೋರಾಟಗಳು, ನಾವು ಯಾವ ರೀತಿ ಮೇಲ್ ಬರಬೇಕು ಅಂತ ಬಾಬಾ ಸಾಹೇಬ್ರು ಸಂವಿಧಾನ ಕೊಟ್ಟಿರ್ತಕ್ಕಂಥ ಅದಕ್ಕೋಸ್ಕರ ಆ ಸಮುದಾಯವನ್ನ, ಆ ಜಾತಿಯ ಹೆಸರನ್ನ ಯಾವ ರೀತಿ ಬಳಸ್ತಾನೆ ಈ ಮನುಷ್ಯ ಅಂತಂದ್ರೆ ನಿಜವಾಗ್ಲೂ ಅದನ್ನ ಕೇಳಬೇಕಾದ್ರೆ ಅಸಹ್ಯ ಅಸಹ್ಯ ಹುಟ್ಟಿಸ್ತದೆ. ಮತ್ತೆ ಈ ವ್ಯಕ್ತಿಯ ಚಾರಿತ್ರ್ಯ ಇದೇನ್ ಮೊದ್ಲಲ್ಲ, ಹಿಂದೆ ವೋಟರ್ I D ಕಳ್ತನ, ನಕಲಿ ನಕಲಿ ವೋಟರ್ I D ಮಾಡಿರ್ತಕ್ಕಂಥ ಪ್ರಕರಣ ಇರ್ಬೋದು, ಹನಿ ಟ್ರಾಪ್, ಯಾರು ಧಾರವಾಡದ ಮೂಲದ ಯಾವುದೋ ಮಹಿಳೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಅವಾಗ್ಲೇನೆ ಹನಿ ಟ್ರಾಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅಂದ್ರೆ ಕದ್ದು ವಿಡಿಯೋಗಳನ್ನ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡುವಂತ ಆರೋಪಗಳನ್ನ ಅವ್ರಿಗೆ ಇರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಬ್ಬರು ಮುಖ್ಯಮಂತ್ರಿಗಳು ಅವ್ರ ಕ್ಷೇತ್ರಕ್ಕೆ ಹೋದಾಗ ಒಂದು ಬ್ಯಾನರ್ ಬಿಟ್ಟಿದ್ರು ಆ ಕ್ಷೇತ್ರದ ಜನ, ಕೆರೆ ಕಳ್ಳ ಅಂತ ಹೇಳ್ಬಿಟ್ಟು. ಮಲತ್ತಲ್ಲಿ ಕೆರೆ ಒಂದು ಎಪ್ಪತ್ತು ಎಕರೆನೋ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಒಂದು ವಿಚಾರನೂ ಬಂದಿತ್ತು. ಜೊತೆಗೆ ಇವತ್ತು ಚಲುವರಾಜು ಅನ್ನೋರು ಏನೋ ನನ್ನ ಮೇಲೆ ಹಲ್ಲೆ ಆಗಿದೆ ಅನ್ನುವಂಥ ಹೇಳಿಕೆ ಕೊಡ್ತಾ ಇದ್ದಾರೆ, ಮತ್ತೆ ಪ್ರಾಣ ಬೆದರಿಕೆ. ಯಾಕೆಂತಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಜಾತಿ ನಿಂದನೆ, ಇನ್ನೊಂದು ಹೆಣ್ಣು ಮಕ್ಕಳಿಗೆ ಮಾಡಿರ್ತಕ್ಕಂಥ ಅವಮಾನ, ಅದು ಅದಕ್ಕೂ ಜೊತೆಗೆ ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನೋದನ್ನ ಕರ್ನಾಟಕ ಮರ್ತಿತ್ತು. ಆದ್ರೆ ಇವತ್ತು ಅವತ್ತೊಂದಿನ ಸಂತೋಷ್ ಪಾಟೀಲ್ ಅನ್ನೋನ ಆತ್ಮಹತ್ಯೆ ಇದೇ ಒಂದು ಕರಪ್ಷನ್ ಕೇಸ್ ಕೂಡ ಆಗಿರ್ತಕ್ಕಂಥದ್ದು. ಈಶ್ವರಪ್ಪನವ್ರ ಮೇಲೆ ಏನು ಪ್ರಕರಣ ಆಯ್ತು, ಇವತ್ತು ಚಲುವರಾಜ್ ಅವರ ಪ್ರಕರಣನೂ ಅದ್ ಅದೇ ರೀತಿಯಾಗಿ ಕಂಡು ಬರ್ತದೆ.
ಈ ಈಗ ಅನ್ನಿಸ್ತಾ ಇದೆ ಕಾಂಗ್ರೆಸ್ಗೆ ಇವ್ರು ಮುನಿರತ್ನವರು ಕಾಂಗ್ರೆಸ್ ಬಿಟ್ಟು ಹೋಗಿದ್ದೆ ಒಳ್ಳೇದಾಯ್ತು ಅಂತ ಅನ್ನಿಸ್ತಾ ಇದೆಯಾ?
ನೋಡಿ ನೋಡಿ ಅವ್ರು ತೊಲ್ಗರೆಲ್ಲ ತೊಲಗಿದ್ರು ಬಿಡಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ತೂರ್ಬೇಕಾದ್ರೆ ತೂಕ ಇರೋವು ಭೂಮಿಗೆ ಬರ್ತವೆ, ಜೊಳ್ಳೆಲ್ಲ ಇದಾಗಿ ಹೋಗ್ತದೆ. ಆಮೇಲೆ ನೀವು ಹೇಳಿದ್ರಲ್ಲ, ಅದು ಹೇಳಿದ್ದು ಆಪರೇಷನ್ ಕಮಲ ಅಂತೇಳಿ. ಆಪರೇಷನ್ ಯಾವ ರೀತಿ ಬೇರೆ ಬೇರೆ ಕಡೆಗೆ ಹೋದ್ರು ಬರ್ತಾ ಅವ್ರೂ ಒಂದು ಸ್ಟೇ ತಗೊಂಬಂದಿದ್ದಾರೆ. ಅಂದ್ರೆ ಅವ್ರು ಯಾವ ಪ್ರಕರಣದಲ್ಲಿ ಬಾಕಿ ಆಗಿದ್ರು, ಯಾಕೆ ಸ್ಟೇ ತಗೊಂಬಂದ್ರು ಗೊತ್ತಿಲ್ಲ. ಯಾಕೆಂದ್ರೆ ಮಾತಾಡ್ತಾ ಹೋದ್ರೆ ಬರೀ ಆ ಮನುಷ್ಯನ್ ಬರೀ ಅಸಹ್ಯಗಳೇ ಮಾತನಾಡುವಂತ ಪರಿಸ್ಥಿತಿಗೆ ಬಂದು ತಲುಪಿದೀವಲ್ಲ. ಮತ್ತೆ ಇದೊಂದು ಪ್ರಕರಣದಲ್ಲಿ ಅವರು ಬಂಧನ ಮಾಡೋ ಮೂಲಕ ಪ್ರತಿಯೊಬ್ಬ ರಾಜಕಾರಣಿಗೆ ಒಂದು ಎಚ್ಚರಿಕೆಯ ಗಂಟೆ ಆಗಬೇಕು. ಯಾಕೆಂತಂದ್ರೆ ಒಂದು ನಿಮ್ಮಲ್ಲಿ ಕೆಲಸ ಕೇಳಿ ಬರುವಂಥದ್ದು ಲಂಚ ಹೊಡೆಯೋದಕ್ಕೋಸ್ಕರ ಅಲ್ಲ, ಒಂದು ನಿಮ್ಮಲ್ಲಿ ಸಹಾಯ ಕೇಳ್ಕೊಂಬಂದ್ರೆ ಅವ್ರನ್ನ ಹನಿ ಟ್ರಾಪ್ ಮಾಡೋಂಥ ದಂಧೆ ಮಾಡುವಂಥ ಕತೆ ಅಲ್ಲ. ಮೊದಲೇ ಅವರ ಸಹೋದರರು ಒಂದು ರೌಡಿ ಶೀಟ್ ಹಿನ್ನೆಲೆ ಉಳ್ಳಂಥವ್ರು. ಅದ್ರ ಜೊತೆಗೆ ಇನ್ನೊಂದು ಗಂಭೀರ ಆರೋಪ ಚಲುವರಾಜು ಅವ್ರು ಮಾಡಿದ್ದಾರೆ, ರೇಣುಕಸ್ವಾಮಿ ಹತ್ಯೆ ಕೇಸಿಂದು.
ಅದೇ ತರನೇ ಮಾಡಿಸ್.
ಹಾ ಅದು ಅದು ಅವ್ರ ಅಣ್ಣನ ಮಗ ಏನೋ ಬಾಗಿನೋ ಏನೋ ಅಂತ ಹೇಳಿರ್ತಕ್ಕಂಥದ್ದು.
ಅಂತಂತ. ಹಾ, ಅಣ್ಣನ ಮಗ.
ಈ ವಿಚಾರನು ಈ ಆಂಗಲಲ್ಲೂ ತನಿಖೆ ಮಾಡಿ ಈ ವ್ಯಕ್ತಿನ ನಮ್ಮ ರಾಜ್ಯದ ಪೊಲೀಸರು ಸಮರ್ಥರಿದ್ದಾರೆ. ಎಂತೆಂಥವ್ರನ್ನ ಅಂತ ರಾಜೀವ್ ಗಾಂಧಿ ಅವ್ರನ್ನ ಹತ್ಯೆ ಮಾಡಿದವ್ರನ್ನೇ ಬಿಟ್ಟಿಲ್ಲ. ಅಂಥದ್ರಲ್ಲಿ ಈ ಒಬ್ಬ ನಕಲಿ ವೋಟರ್ I D ಮಾಡಿದಂಥ ವ್ಯಕ್ತಿ, ಹನಿ ಟ್ರಾಪ್ ಮಾಡೋಂಥ ವ್ಯಕ್ತಿ, ಜಾತಿ ನಿಂದನೆ ಮಾಡುವಂಥ ವ್ಯಕ್ತಿ, ಅಂದ್ರೆ ತನ್ನ ಜಾತಿ ಮಾತ್ರ ಶ್ರೇಷ್ಠನ, ಎಲ್ಲರೂ ಒಬ್ಬರೇ ಅಲ್ವಾ, ಸಮಾನತೆ ಅಂತ ಅದಕ್ಕೋಸ್ಕರ ಬಂದಿರತಕ್ಕಂಥದ್ದಲ್ವಾ. ಒಂದೊಂದು ಸಮುದಾಯವನ್ನ ಗುರಿ ಮಾಡಿಕೊಂಡು ಹ್ಞೂ ಸರ್, ಅಲ್ಲಲ್ಲ ಸಿ ಈಗ ನೀವೇ ಆಗಲಿ, ಈಗ ನಂದು ಅನ್ನೋ ಒಂದು ಜಾತಿ ಇರ್ತದೆ, ನಂದು ಅನ್ನೋದೊಂದು ಧರ್ಮ ಇರ್ತದೆ.
ವೋಟ್ ಹಾಕೋವಾಗ ಎಲ್ರು ಬೇಕು, ವೋಟ್ ಹಾಕಿದ ಮೇಲೆ ಹಿಂಗೆ.
ಹಿ ಇದು ಬಿ ಜೆ ಪಿನವ್ರು ಯಾವಾಗಲೂ ಹೇಳೋರು ಹಿಂದೂ ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು ಅಂತೇಳಿ ಆ ಟ್ರಂಪ್ ಕಾರ್ಡ್ ಇಟ್ಕೊಂಡು ಏನೋ ಹಿಂದೂ ಧರ್ಮನೇ ಅವ್ರಿಗೆ ಅಡ ಇಟ್ಕೊಂಡಿದ್ದಾರೆ ಅನ್ನೋ ಥರ ಅವರು ಬಿಹೇವ್ ಮಾಡೋರು. ಆ ಒಂದು ಪಕ್ಷದಲ್ಲಿ ಇಟ್ಕೊಂಡು ಇವತ್ತು ಅದರೊಳಗಡೆ ಬರ್ತಕ್ಕಂತಹ ಜಾತಿಗಳನ್ನ ನಿಂದಿಸುವಂಥದ್ದು ಎಷ್ಟು ಸರಿ? ಇದು ನಿಜವಾಗ್ಲೂ ಸಮಾಜ ತಲೆ ತಗ್ಗಿಸುವಂತಹ ಕೆಲಸ. ಅವರ ಅಣಿಮುತ್ತುಗಳಲ್ಲಿ ಬಂದಿದೆಯಲ್ಲ ಆ ಮುನಿ ಪಕ್ಕ ರತ್ನ ಅಂತಿದೆಯಲ್ಲ, ಅದು ರತ್ನ ಅಲ್ಲ ಸರ್, ತಗಡೋದು. ದಯವಿಟ್ಟು ಅವ್ರ ಹೆಸರು ಸರ್ನೇಮ್ನ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಭಾವನೆ. ಬಟ್ ಕರ್ನಾಟಕ ಸ್ಟೇಟ್ ಪೊಲೀಸ್ ಆದಷ್ಟು ಬೇಗ ಆತನ್ನ ಬಂಧನ ಮಾಡಬೇಕು. ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ. We will definitely take the cause sir.
Okay.